ಸ್ನೇಹಿತರೆ, ಮಾಹಿತಿ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಅಫೋರ್ಡೆಬಲ್ ಐಫೋನ್ ಅನ್ನು ತೊಗೊಂಬಂದಿದ್ದೀನಿ. ಅಫೋರ್ಡೆಬಲ್ ಐಫೋನ್ ಅದು ಕೂಡ ಯಾವುದಪ್ಪ ಅಂತಂದರೆ ಐಫೋನ್ 15 ಪ್ರೋ ಮ್ಯಾಕ್ಸ್. ಸ್ನೇಹಿತರೆ, ಅಫೋರ್ಡೆಬಲ್ ಯಾವ ಥರ ಆಗುತ್ತೆ ಅಂದರೆ, ನಾವು ಐಫೋನ್ ಅಂದ್ರೇ ನಮ್ಮ ರೇಂಜ್ ಏನಾಗುತ್ತೆ ಅಂದರೆ ಸುಮಾರು ಅಂದರೆ 1 ಲಕ್ಷ ಅಥವಾ 1 ಲಕ್ಷ ಅಬೋವ್ ಅಂತಾನೆ ನಮ್ಮ ರೇಂಜ್ ಒಂದು, ಅಂದರೆ ನಮ್ಮ ಮೈಂಡಲ್ಲಿ ಒಂದು ರೇಂಜ್ ಬಂದುಬಿಡುತ್ತೆ. ಐಫೋನ್ ಅಂದರೆ ಕಾಸ್ಟ್ಲಿ ಫೋನು, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರ್ತದೆ. ಅದರ ರೇಟು ಲಕ್ಷ ಅಥವಾ ಲಕ್ಷದಿಂದ ಜಾಸ್ತಿನೇ. ಅದು ಐಫೋನ್ 15 ಪ್ರೋ ಮ್ಯಾಕ್ಸ್ ಅಂದಾಗ ಅದ್ರ ರೇಟ್ ಬಂದು ಹೆಚ್ಚು ಕಡಿಮೆ ಒಂದು 2 ಲಕ್ಷ ರೂಪಾಯಿ ಅಂತ ಒಂದು ಅಂದಾಜ ನಮ್ಮ ಮನಸ್ಸಲ್ಲಿ ಬರುತ್ತೆ. ಆದರೆ ಸ್ನೇಹಿತರೆ, ನಮ್ಮ ಹತ್ರ ಒಂದು ಅಫೋರ್ಡೆಬಲ್ ಐಫೋನ್ ಇದೆ. ಯಾವ ಥರ? ಯಾಕಂದರೆ ಅದ್ರ ರೇಟ್ ತುಂಬಾ ಕಡಿಮೆ ಆಗಿದೆ. ಮೊಟ್ಟ ಮೊದಲು ನೀವು ಐಫೋನ್ನ ನೋಡಿ ಯಾವ ಥರ ಇದೆ ಅಂತ, ಆಮೇಲೆ ಇದ್ರ ಬಗ್ಗೆ ನಾನು ರೇಟ್ನ ಅಲ್ಲಿ ಕೊನೆಯದಾಗಿ ಹೇಳ್ತೀನಿ. ಸ್ನೇಹಿತರೆ, ಇದು ನೀವು ನೋಡ್ತಾ ಇದ್ರೆ ಐಫೋನ್ 15 ಪ್ರೋ ಮ್ಯಾಕ್ಸ್ ಇದೆ. ಪ್ರೋ ಮ್ಯಾಕ್ಸ್ ಇದೆ ಅಂದರೆ ಪ್ರೋ ಮ್ಯಾಕ್ಸದ್ದು ಅಂದರೆ ಏನಪ್ಪ ಅಂತಂದರೆ ಇದ್ರದ್ದು 1024 GB ಅಂದರೆ ಇದ್ರ ರ್ಯಾಮ್ ಆಗಿರ್ತದೆ. ಇದ್ರ ಕ್ಯಾಮ್ರಾ ಕ್ವಾಲಿಟಿ ಅಂತ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ತುಂಬಾ ಚೆನ್ನಾಗಿರ್ತದೆ. 1 TB ಅಂತ ಕರಿತೀವಿ ಅಥವಾ 1024 ಜಿಬಿಯ ಮೆಮ್ರಿ ಇದರಲ್ಲಿ ಬರುತ್ತೆ. ಐಫೋನಲ್ಲಿ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಬಾಕ್ಸಲ್ಲಿ ಕೇವಲ ಒಂದು ಐಫೋನ್ ಬಂದಿರುತ್ತೆ. ಐಫೋನ್ ಜೊತೆ ನಮಗೇನು ಬರುತ್ತೆ ಅಂದರೆ ಇದರಲ್ಲಿ ಚಾರ್ಜರ್ ಒಂದು ಬಂದಿರುತ್ತೆ. ಇಷ್ಟು ಇಷ್ಟು ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ ಐಫೋನ್ ಬಾಕ್ಸಲ್ಲಿ. ಯಾಕಂದರೆ ಇತ್ತೀಚೆಗೆ ಚಾರ್ಜರ್ನ ಇದು ತೆಗೆದು ಹಾಕಲಾಗಿದೆ. ಮತ್ತು ಇಯರ್ಫೋನ್ ಅಂತ ಇರ್ತಿತ್ತು, ಅದು ಕೂಡ ತೆಗೆದು ಹಾಕಿದ್ದಾರೆ. ಈಗ ಕೇವಲ ಏನಪ್ಪ ಬರ್ತದೆ ಅಂದರೆ ಅಡಾಪ್ಟರ್ ಬರ್ತದೆ. ಇದಂದ್ರೆ ಅಡಾಪ್ಟರ್ದು ಕೇಬಲ್ ಮಾತ್ರ ಬರ್ತದೆ. ಅದನ್ನ ಬಿಟ್ಟರೆ ಮೊಬೈಲ್ ಸೆಟ್ ಒಂದು ಬರ್ತದೆ, ಇಷ್ಟೇ ಬರ್ತದೆ. ಈ ಮೊಬೈಲ್ನ ಸ್ಪೆಸಿಫಿಕೇಶನ್ ಏನಿದೆ ಅಂದರೆ ಟೋಟಲ್ ಆಗಿ ಐಫೋನ್ ಆಗಿದೆ. ನೀವು ನೋಡ್ಬೋದು ಇಲ್ಲಿ ಟೋಟಲ್ ಆಗಿ ಐಫೋನ್ ಆಗಿದೆ. ಹಿಂದಿನ ಬ್ಯಾಕ್ ಕಡೆ ಅಂತ ನೋಡಿ, ಹೆಂಗಾದ್ರೂ ನೋಡಿ. ನಾನು ಆಲ್ರೆಡಿ ಈ ಫೋನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಯಾಕಂದರೆ ಚೆನ್ನಾಗಿದೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಈಗಾಗಲೇ. ಅದಕ್ಕೋಸ್ಕರ ಇದು ಒಳ್ಳೇದಾಗಿದೆ. ಆದರೆ ಇದರಲ್ಲಿ ಸ್ವಲ್ಪ ಏನಪ್ಪ ಅಂತಂದರೆ ಐಫೋನ್ 15 ಇದು ಏನಪ್ಪ ಅಂತಂದರೆ ಇದು ಆ್ಯಕ್ಚುಲಿ ಕಾಪಿ ಆಗಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಕಾಪಿ ಆಗಿದೆ. ಇದಕ್ಕೂ ಮತ್ತು ಒರಿಜಿನಲ್ಗೆ ಇರತಕ್ಕಂಥ ವ್ಯತ್ಯಾಸ ಏನಪ್ಪ ಅಂತಂದರೆ ಇದು ಕೇವಲ 15,000 ರೂಪಾಯಲ್ಲಿ ಬಂದು ನಿಮಗೆ ತಲುಪುತ್ತೆ. ನೋಡೋದಕ್ಕೆ ಇದರದ್ದು ಎಲ್ಲ ಸ್ಪೆಸಿಫಿಕೇಷನ್ಸ್ ಎಲ್ಲ ಟೋಟಲ್ ಆಗಿ ಐಫೋನ್ ಥರನೇ ಇದೆ. ಇದರಲ್ಲಿ ಯಾವುದೂ ಆಪ್ಷನ್ಗಳು, ಆಯ್ಕೆಗಳು ಬೇರೆ ಬೇರೆ ಇಲ್ಲ ಇಲ್ಲ. ಇದ್ರ ತೂಕ ಕೂಡ ಬೇರೆ ಆಗಿಲ್ಲ. ಯಾವುದೇ ಥರನಾಗಿ ಇದನ್ನು ಐಫೋನ್ 15 ಪ್ರೋ ಮ್ಯಾಕ್ಸ್ ಅಲ್ಲ ಅಂತ ಪ್ರೂವ್ ಮಾಡೋಕ್ಕೂ ಆಗಲ್ಲ ಸಾಮಾನ್ಯವಾಗಿ. ಆ ಥರನಾದಂಥ ಒಂದು ಫೀಚರ್ಸ್ ಇದೆ ಇದರಲ್ಲಿ. ನೀವು ನೋಡ್ಬೋದು, ಈ ಫಸ್ಟ್ ಇಂಟರ್ಫೇಸ್ ಯಾವ ಥರ ಇದೆ ಅಂತ ನೋಡ್ಬೋದು. ಕ್ಯಾಮ್ರಾ ಕ್ವಾಲಿಟಿ, ಕ್ಯಾಮ್ರಾ ಓಪನ್ ಆಯಿತು, ಕ್ಯಾಮ್ರಾ ಕ್ವಾಲಿಟಿನ ನೋಡ್ಬೋದು. ಕ್ಯಾಮ್ರಾ ಕ್ವಾಲಿಟಿ ನಾನು ಹೈ ಅಂತ ಹೇಳೋಕ್ಕಾಗಲ್ಲ, ಅಂದರೆ ಅಷ್ಟಕ್ಕಷ್ಟ ಇದೆ. ಅಂದರೆ ನೀವು ಬಜೆಟ್ಗೆ ಯಾವ ಥರ ಇದು ಬೇಕೋ ಆ ಥರನಾಗಿ ಒಂದು ಕ್ಯಾಮ್ರಾ ಕ್ವಾಲಿಟಿ ಇದೆ. ನೀವು ನೋಡ್ತಾ ಇದ್ರೆ ಅದನ್ನು ಬಿಟ್ಟರೆ ನಮಗೆ ಸೂಪರ್ ಐಕ್ಗಳು ನೋಡ್ಬೋದು. ನೀವು ಎಲ್ಲ ಐಕನ್ಸ್ಗಳೆಲ್ಲ ನೋಡ್ಬೋದು, ನಿಮ್ಗೆ ಕಾಣ್ತಾ ಇದೆ ಐಕನ್ಸ್ಗಳು ನೋಡ್ಬೋದು ಯಾವ ಥರನಾಗಿದೆ ಅಂತ. ಟೋಟಲಾಗಿ ಐಫೋನಲ್ಲಿ ಯಾವ ಥರ ಇರುತ್ತೆ ಟೋಟಲಾಗಿ ಅದೇ ಥರನಾದ ಒಟ್ಟು ಐಫೋನ್ಸ್ ಇದೆ. ಮತ್ತು ಸ್ಕ್ರೀನು ಇದು ಫ್ಲಿಪ್ ಸ್ಕ್ರೀನ್, ಇದು ದೊಡ್ಡದು ಸಣ್ಣದಾಗುತ್ತಲ್ಲ, ಇದು ಕೂಡ ನೀವು ನೋಡೋದು. ಇದು ಕೂಡ ಅಂದರೆ ಅದು ಐಫೋನಲ್ಲಿ ಯಾವ ಥರ ಕೆಲಸ ಮಾಡುತ್ತೆ ಅದೇ ಇದೆ. ಜೊತೆಗೆ ಇದು ನೋಡ್ಬೋದು, ಈ ಬಾರ್ ಇದು ಓಡಾಡ್ತಿದ್ದಲ್ಲ, ಇದು ಟಚ್ದು ಇದು ಕೂಡ ಇದೆ ಇದರಲ್ಲಿ. ಯಾಕಂದರೆ ಬ್ಯಾಕ್ ಬಟನ್ಸ್ ಅದು ಬಂದಿರ್ತವೆ. ಐಫೋನಲ್ಲಿ ಯಾವ ಥರ ವರ್ಕ್ ಮಾಡುತ್ತೆ ಅದೇ ಥರ ಮಾಡುತ್ತೆ. ಇದರಲ್ಲಿ ಫೇಸ್ ಲಾಕು ಇದೆ. ಮತ್ತು ನೀವು ಇದರಲ್ಲಿ ಸಫಾರಿ ಬ್ರೌಸರ್ ಇದೆ. ಯಾಕಂದರೆ ನಾವು ಉಳ್ಕೋದೆಲ್ಲ ಐಫೋನಲ್ಲಿ ಮೇನಪ್ಪ ಅಂತಂದರೆ ಸಫಾರಿ ಬ್ರೌಸರ್ ಇರುತ್ತೆ. ನೀವು ನೋಡ್ಬೋದು ಇಲ್ಲಿ ಸಫಾರಿ ಬ್ರೌಸರ್ ಕಾಣಿಸ್ತಾ ಇದೆ ಅನ್ಕೊಳ್ತೀನಿ. ಇಲ್ಲಿ ನೋಡ್ಬೋದು ಸಫಾರಿ ಬ್ರೌಸರ್ ಇದೆ. ಈ ಸಫಾರಿ ಬ್ರೌಸರ್ ನೀವು ನೋಡ್ಬೋದು, ಯಾಕಂದರೆ ಸಫಾರಿ ಬ್ರೌಸರ್ ಇದೆ ಮೇನಾಗಿ. ಅಂದರೆ ಫೇಸ್ ಲಾಕ್, ಫೇಸ್ ID ಅಂತ ಇರುತ್ತಲ್ಲ, ಅದು ಕೂಡ ಇದರಲ್ಲಿ ಇದೆ. ಇನ್ನು ಟೋಟಲಾಗಿ ಎಲ್ಲ ಅಪ್ಲಿಕೇಶನ್ಗಳ ಟೋಟಲ್ ಈಗ ನೋಡಿ ಮ್ಯಾಪ್ ಕೂಡ ನೋಡ್ಬೋದು ನೀವು. ಈಗ ಓಪನ್ ಆಗೋದು ಆಗದ ಮೇಲೆ ಗೊತ್ತಾಗಲ್ಲ. ಈಗ ನೋಡ್ಬೋದು ಮ್ಯಾಪ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಮ್ಯಾಪ್ನ ಕೆಳಗಡೆ ಇಲ್ಲಿ ಕಾಣಿಸ್ತಾ ಇದೆ. ಟೋಟಲಾಗಿ ಐಫೋನಲ್ಲಿ ಯಾವ ಥರ ಇರುತ್ತೆ ಎಲ್ಲ ಆಯ್ಕೆಗಳು ಇದ್ದಾವೆ. ಇನ್ನು ಸ್ಟೋರೇಜನ್ನು ನಿಮ್ಗೆ ಬೇಕಿದ್ರೆ ತೋರಿಸ್ತೀನಿ. ಸ್ಟೋರೇಜು ಕೂಡ 1024 GBಯ ಒಂದು ಸ್ಟೋರೇಜ್ ಆಗಿದೆ. ಈಗಾಗಲೇ ನಾನು ಏನು ಇದರಲ್ಲಿ ಸ್ವಲ್ಪ ಹಾಡುಗಳನ್ನು ಮತ್ತು ಫೋಟೋಸ್ಗಳನ್ನು ತುಂಬಿದ್ದೀನಿ. ನಿಮ್ಗೆ ಆಲ್ಬಮ್ ಮತ್ತು ಇದು ಅಂದರೆ ಸ್ಮೂತಾಗಿ ವರ್ಕ್ ಆಗುತ್ತೆ, ಯಾವುದು ಅಂದರೆ ತೊಂದರೆ ಏನಿಲ್ಲ. ನಾರ್ಮಲಾಗಿ ಯೂಸ್ ಮಾಡಿದ್ರೆ ಯಾವುದೇ ತೊಂದರೆ ಇಲ್ದಂಗೆ ನಡೆಯುತ್ತೆ. ನಾನು ಈಗಾಗಲೇ ಅಂದರೆ ಯೂಸ್ ಮಾಡ್ತಾ ಇದ್ದೀನಿ. ನನಗಂತೂ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ಅಫೋರ್ಡೆಬಲ್, ಕೇವಲ 15,000 ರೂಪಾಯಿ ನಾವು ಖರ್ಚಿನಲ್ಲಿ ಇಷ್ಟೊಂದು ಈ ಥರನಾಗಿರ್ತಕ್ಕಂಥ ನೋಡ್ಬೋದು. ಸೆಟ್ಟಿಂಗ್ಸಲ್ಲಿ ನೋಡಿದ್ರೆ ನಿಮಗೆಲ್ಲ ಇಲ್ಲಿ ಕಾಣಿಸುತ್ತೆ, ಫೇಸ್ ID ಎಲ್ಲ ಇಲ್ಲಿ ಕಾಣಿಸುತ್ತೆ. ಫೇಸ್ ID, passcode ಇದೆಲ್ಲ ಬಂದಿರುತ್ತೆ. ಟೋಟಲ್ ಐಫೋನಲ್ಲಿ ಯಾವ ಇರುತ್ತೆ, ಆದರೆ iPhone design, iPhone display, iPhone camera ಎಲ್ಲವೂ ಐಫೋನ್ ಆಗಿರುತ್ತೆ. ಆದರೆ ಇಲ್ಲಿ ಸ್ವಲ್ಪ ಕ್ಯಾಮ್ರಾ ಲೆವೆಲ್ ಕಡಿಮೆ ಇದ್ದರೆ ಇನ್ನೊಂದು ಸ್ವಲ್ಪ ಸ್ಟೋರೇಜಲ್ಲಿ ಸ್ವಲ್ಪ ಏನೋ ಗ್ಲಿಚ್ ಇದ್ದಂಗೆ ಇದೆ. ಇದನ್ನು ಬಿಟ್ಟರೆ ಬೇರೆ ಯಾವುದಂಥ ಡಿಪ್ರೆಸಿಯೇಷನ್ಸ್ ಇಲ್ಲ. ಇದು 1024 ಅಂದರೆ 1 TBಯ ಇದು ಒಂದು ಸ್ಟೋರೇಜನ್ನು ಹೊಂದಿರುತ್ತೆ. ನಾನು ಆಲ್ರೆಡಿ ಇದರಲ್ಲಿ ಈಗ ಹಾಡುಗಳನ್ನೆಲ್ಲ ನಾನು ಇದರಲ್ಲಿ ಆಲ್ರೆಡಿ ಇಟ್ಟಿದ್ದೀನಿ. ನೀವು ಬೇಕಿದ್ರೆ ಹಂಗೆ ಬೇಕಾದಂಗೆ ಪ್ಲೇ ಮಾಡ್ಬೋದು. ಪ್ಲೇ ಮಾಡಿ ಇದನ್ನು ನೋಡ್ಬೋದು, ಏನು ತೊಂದರೆ ಇಲ್ಲ. ಸೌಂಡು ಕೂಡ ಚೆನ್ನಾಗಿದೆ, ಸಾರಿ ಸೌಂಡ್ ಕ್ವಾಲಿಟಿ ಕೂಡ ಇದರಲ್ಲಿ ಚೆನ್ನಾಗಿದೆ. ಈ ಥರನಾಗಿ ಒಂದು ಒಳ್ಳೆಯ ಥರನೇ ಬರುತ್ತೆ. ಸೌಂಡ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದು ಇನ್ನು ಫ್ಲ್ಯಾಶ್ ಲೈಟು ಕೂಡ ಇದು ಲೈಟ್ ಕೂಡ ವರ್ಕ್ ಆಗುತ್ತೆ. ಇದು ಈ ಥರನಾಗಿ ಚೆನ್ನಾಗಿದೆ ಹೇಳೋಕ್ಕೆ, ನೋಡೋದಕ್ಕೆ ಚೆನ್ನಾಗಿದೆ. ನೋಡೋದಕ್ಕಂತೂ ಯಾರಿಗೂ ಗೊತ್ತೇ ಆಗೋದಿಲ್ಲ. ಒರಿಜಿನಲ್ಲು ಡೂಪ್ಲಿಕೇಟ್ಗೂ ಡಿಫ್ರೆನ್ಸಿಯೇಷನ್ಸ್ ಮಾಡೋಕ್ಕಾಗಲ್ಲ, ಆ ಥರ ಚೆನ್ನಾಗಿದೆ. ಯಾರಿಗಾದರೂ ಈ ಮೊಬೈಲ್ ಬೇಕೆಂದರೆ ಕೇವಲ 15,000 ರೂಪಾಯಿದಲ್ಲಿ ಈ ಕೆಳಗಡೆ ನಾನು ಡಿಸ್ಕ್ರಿಪ್ಷನಲ್ಲಿ ಏನಪ್ಪ ಅಂತಂದರೆ ನನ್ನ ನಂಬರ್ನ ಕೊಟ್ಟಿರ್ತೀನಿ. ಯಾರಿಗೆ ಬೇಕನ್ಸುತ್ತೆ ಅವರು ನನಗೆ ಆರ್ಡರ್ ಮಾಡಿಸ್ಬೋದು. ಸರ್ ನಮ್ಗೆ ಬೇಕು ಅಂತಂದರೆ ಅವ್ರ ಅಡ್ರೆಸ್ ಕಳಿಸಿದ್ರೆ ಅವ್ರಿಗೆ ಆರ್ಡರ್ ಮಾಡ್ತೀವಿ, ಏನು ತೊಂದರೆ ಇಲ್ಲ. ಬಂದು ನಿಮ್ಮ ಹತ್ರ ತಲುಪುತ್ತೆ. ಚೆನ್ನಾಗಿದೆ, ನಿಮ್ಮ ಅಫೋರ್ಡೆಬಲ್ ಇದೆ. ಏನಪ್ಪ ಅಂತಂದರೆ ಇದು ಲೀಗಲ್ಲು ಇಲ್ಲಿಗಲ್ಲು ಆಫ್ಟರ್ ಮಾರ್ಕೆಟಿಂಗ್ ಇದೆ. ಯಾಕಂದರೆ ಲೀಗಲ್ಲು ಇಲ್ಲಿಗಲ್ಲು ಗೊತ್ತಿಲ್ಲ, ಆದರೆ ಏನಪ್ಪ ಅಂತಂದರೆ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ, ಬೇಕಿದ್ದವರು ತರಿಸ್ಕೋಬೋದು. ಇದು ಯಾವುದು ಕಂಪನಿ ಪ್ರಚಾರ ಅಲ್ಲ, ಏನಲ್ಲ. ಯಾಕಂದರೆ ಈ ಥರನಾದಂಥ ಪ್ರಾಡಕ್ಟ್ಗಳು ಅಂದರೆ ಈಗ ಹೈಟೆಕ್ ಸಿಟಿಗಳಲ್ಲಿ ಸಿಗ್ತಾ ಇದ್ದಾವೆ. ಅದಕ್ಕೋಸ್ಕರ ಈ ಪ್ರಾಡಕ್ಟ್ನ ನೀವು ಬೇಕಿದ್ದವರು ತರಿಸ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇಕಿದ್ದವರು ಅದೇ ನಾನು ಹೇಳಿದ್ನಲ್ಲ, ಡಿಸ್ಕ್ರಿಪ್ಷನಲ್ಲಿ ಮೊಬೈಲ್ ನಂಬರ್ ಇದೆ, ಅವ್ರಿಗೆ ಕಾಲ್ ಮಾಡ್ಬೋದು ಅಥವಾ ಮೆಸೇಜ್ ಮಾಡಿ. ನನಗೆ ನೀವು ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಮೊಬೈಲ್ನ ನಿಮ್ಮ ಅಡ್ರೆಸ್ಗೆ ತಲುಪಿಸ್ತೀನಿ. ಓಕೆ ಸ್ನೇಹಿತರೆ, ಮತ್ತೆ ಮತ್ತೊಂದು ವಿಡಿಯೋ ಉಪಯುಕ್ತ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.